ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಶುರುವಿನಲ್ಲಿ ವರದ ಮನೆಗೆ ಬರ್ತಾರೆ. ಒರು ಒರು, ನನಗೆ ತುಂಬಾ ತಲೆನೋವು ಒರು, ಒಂದ್ ಲೋಟ ಕಾಫಿ ತಗೊಂಡ್ ಬರ್ತೀಯಾ ಅಂತ ಇಲ್ಲಿ ವರದ ಕೇಳ್ತಾರೆ. ಆಗ ವರಲಕ್ಷ್ಮಿ, ಸರಿ ನೀವು ಈಗ ರೆಡಿಯಾಗಿ, ನೀವು ಫ್ರೆಶ್ ಅಪ್ ಆಗಿ, ನಾನು ಈಗ ಕಾಫಿ ತಗೊಂಡ್ ಬರ್ತೀನಿ ಅಂತ ವರು ಅಡುಗೆ ಮನೆಗೆ ಬರ್ತಾರೆ. ಅದನ್ನ ನೋಡಿದ ಇಂದ್ರಮ್ಮ ಬೇಕು ಅಂತಾನೆ ಸೀದಾ ಅಡುಗೆ ಮನೆಗೆ ಹೋಗಿ, ನೋಡು ನನಗೆ ತುಂಬಾ ತಲೆನೋವು, ಒಂದ್ ಲೋಟ ಟೀ ಮಾಡ್ಬೇಕು, ಈಗ್ಲೇ ನಂಗೆ ಟೀ ಮಾಡಿಕೊಡು, ತುಂಬಾ ತಲೆ ಒಡೆದು ಹೋಗುವ ತರ ಇದೆ ಅಂತ ಇಂದ್ರಮ್ಮ ಬೇಕು ಅಂತಾನೆ ಹೇಳ್ತಾ ಇರ್ತಾರೆ. ಆಗ ಅವರು ಸರಿ ಅತ್ತೆ ನಾನು ಮಾಡ್ಕೊಡ್ತೀನಿ ಅಂತ ಇಲ್ಲಿ ಹೇಳ್ತಾ ಇರ್ತಾರೆ. ಆಗ ವರದ, ಅವರು ಕಾಫಿ ತಗೊಂಡ್ ಬಾ ಬೇಗ, ನನ್ಗೆ ತುಂಬಾ ತಲೆನೋವು ಅಂತ ಈ ಕಡೆಯಿಂದ ವರದ ಮತ್ತೆ ಹೇಳ್ತಾ ಇರ್ತಾರೆ. ಆಗ ಹಾ ಹಾ ಸರಿ ಸರಿ ಅಂತ ಇಲ್ಲಿ ಮತ್ತೆ ಅವರು ಕಾಫಿ ಮಾಡಕ್ಕೆ ಹೋಗ್ತಾರೆ. ಆಗ ಇಂದ್ರಮ್ಮ, ನಿನಗೆ ನಾನ್ ಹೇಳಿದ್ದು ಅರ್ಥ ಆಗ್ತಾ ಇಲ್ವಾ, ನನಗೆ ತಲೆನೋವು, ನನಗೆ ಈಗ್ಲೇ ಟೀ ಬೇಕು, ನನಗ್ ಮೊದ್ಲು ಟೀ ಮಾಡಿ ಕೊಡು, ನಂತರ ಬೇಕಾದ್ರೆ ಅವನಿಗೆ ಕಾಫಿ ಮಾಡು, ಇಂದ್ರಮ್ಮ ಸಿಟ್ಟಲ್ಲಿ ಹೇಳ್ತಾ ಇರ್ತಾರೆ. ಆಗ ಸರಿ ಅತ್ತೆ ಮಾಡ್ತೀನಿ ಅಂತ ಅವರು ಹೇಳ್ತಾರೆ. ಆಗ ಇಂದ್ರಮ್ಮ ಸೀದಾ ಹಾಲಲ್ಲಿ ಹೋಗಿ ಕುತ್ಕೊಂಡು ಇರ್ತಾರೆ. ಇಲ್ಲಿ ಇಂದ್ರಮ್ಮ ಬೇಕು ಅಂತಾನೆ ಜಗಳ ಎತ್ತಬೇಕು ಅಂತಾನೆ ಮಾಡ್ತಾ ಇರೋ ಪ್ಲಾನ್ ಇದು. ಮೊದ್ಲು ನನಗ್ ಮಾಡ್ಕೊಡ್ತಾನ ಅಥವಾ ಹೊರಗೆ ಮಾಡ್ಕೊಡ್ತಾಳ ಅಂತ ನೋಡ್ತೀನಿ, ಒಂದ್ ವೇಳೆ ಹೊರಗ್ ಮಾಡ್ಕೊಡ್ಲಿ, ಆಮೇಲೆ ಇದೇ ಇವಳಿಗೆ ಹಬ್ಬ ಅಂತ ಇಲ್ಲಿ ಇಂದ್ರಮ್ಮ ಅನ್ಕೊಂತಾ ಇರ್ತಾರೆ. ಈ ಕಡೆ ವಿಶಾಲು ಸುಬ್ರಹ್ಮಣ್ಯ, ನೋಡು ಸುಬ್ರಹ್ಮಣ್ಯ, ನಿನಗೆ ಈಗ ನನ್ ಜೊತೆ ಮಾತಾಡ್ಬೇಕು ಅನ್ನಿಸ್ತಾ, ನಾನು ನಿನಗೆ ನೋವು ಕೊಟ್ಟೆ, ನನ್ನನ್ನು ಕ್ಷಮಿಸು ಮಗನೇ ಅಂತ ವಿಶಾಲು ಹೇಳ್ತಾ ಇರ್ತಾರೆ. ಆಗ ಸುಬ್ಬು ವಿಶಾಲು ಮಡಿಲಲ್ಲಿ ಮಲಗ್ತಾರೆ. ಇದನ್ನ ನೋಡಿದ ಶ್ರಾವಣಿ ಮತ್ತೆ ಪದ್ಮನಾಭಗೆ ತುಂಬಾ ಖುಷಿ ಆಗುತ್ತೆ. ಮಾವ ಈಗ ನಮ್ ಕೆಲ್ಸ ಮುಗೀತು ಮಾವ, ಅಂತೂ ಅವ್ರು ಮನ ಒಂದ್ ಮಾಡ್ಬಿಟ್ವಿ ಅಲ್ವಾ, ಸಾಕು ಮಾವ, ನಾವು ಇನ್ನು ಹೊರಡೋಣ, ಅವರಿಬ್ರು ಚೆನ್ನಾಗ್ ಮಾತಾಡ್ಕೊಳ್ಳಿ, ಇನ್ನೇನ್ ಬೇಕಾದ್ರೂ ಮಾತಾಡ್ಕೊಳ್ಳಿ ಅಂತ ಇಲ್ಲಿ ಶ್ರಾವಣಿ ಪದ್ದುಗೆ ಹೇಳ್ತಾ ಇರ್ತಾರೆ. ಹಾಗೆ ಶ್ರಾವಣಿ ಮತ್ತೆ ಪದ್ದು ಇಬ್ರು ಕೂಡ ಅಲ್ಲಿಂದ ಹೋಗ್ತಾರೆ. ಮತ್ತೆ ಈ ಕಡೆ ವಿಶಾಲು, ಸುಬ್ರಹ್ಮಣ್ಯ, ಅಲ್ಲ ಕಣೋ, ಮದ್ವೆ ಅನ್ನೋದು ಒಂದು ದೊಡ್ಡ ವಿಷಯ, ಅಷ್ಟು ಅದ್ಧೂರಿಯಾಗಿ ಮಾಡುವ ಕಾರ್ಯಕ್ರಮ ಅದು, ಅದನ್ನ ನೀನು ಹೆತ್ತ ತಾಯಿಯಾದ ನನ್ನ ಹತ್ರನೇ ಮುಚ್ಚಿಟ್ಟಿ ಬಿಟ್ಟಿಯಲ್ಲೋ, ಅಲ್ಲ ನಿನಗೆ ಹೇಗೆ ಮನಸ್ಸು ಬಂತು ಕಣೋ ನಿನಗೆ ಅಂತ ಇಲ್ಲಿ ಹೇಳ್ತಾ ವಿಶಾಲು ಕಣ್ಣೀರ್ ಹಾಕ್ತಾ ಇರ್ತಾರೆ. ಆಗ ಸುಬ್ಬು ಅದನ್ನ ಕೇಳಿಸಿಕೊಂಡು ಅಮ್ಮ ಅಂತ ಹೇಳ್ತಾರೆ. ಆಗ ವಿಶಾಲು, ಹೌದು ಕಣೋ, ಮದುವೆನ ಮುಚ್ಚಿಟ್ಬಿಟ್ಟಿಯಲ್ಲ, ನಿನ್ಗೆ ಹೇಗ್ ಮನ್ಸ್ ಬಂತು ಕಣೋ ಅಂತ ವಿಶಾಲು ಹೇಳ್ತಾರೆ. ಆಗ ಸುಬ್ಬು, ಅಮ್ಮ ನನ್ ಮಾತ್ ಕೇಳು, ನಾನು ನಿನ್ ಮಗ ಅಮ್ಮ. ಯಾವತ್ತಾದ್ರೂ ನಿನ್ಗೆ ಹೇಳ್ದೆ ನಾನು ಒಂದು ಕೆಲ್ಸ ಮಾಡಿದೀನ, ಒಂದ್ ಹೆಜ್ಜೆ ಮುಂದಿಟ್ಟಿದೀನ ಅಮ್ಮ? ಅಮ್ಮ, ನಾನ್ ಎಂತವನು ಅಂತ ನಿನ್ಗೆ ಗೊತ್ತಿಲ್ವಾ ಅಮ್ಮ? ಅದು ಅಲ್ದೆ ನಿನಗೆ ಹೇಳದೆ ನಾನು ಮದುವೆ ಮಾಡ್ಕೊಂಡ್ ಬಿಡ್ತೀನ ಅಮ್ಮ ಅಂತ ಇಲ್ಲಿ ಸುಬ್ಬು ಅಳ್ತಾ ಹೇಳ್ತಾರೆ. ಆಗ ವಿಶಾಲು ಏನ್ ಹೇಳ್ತಾ ಇದ್ಯಾ ನೀನು ಅಂತ ಕೇಳ್ತಾರೆ. ಆಗ ಮತ್ತೆ ಸುಬ್ಬು ಹೇಳ್ತಾರೆ, ಹೌದು ಅಮ್ಮ, ನಾನು ಯಾವತ್ತು ಶ್ರಾವಣಿ ಮೇಡಮ್ನ ಪ್ರೀತಿ ಮಾಡೇ ಇಲ್ಲ ಅಮ್ಮ ಅಂತ ಹೇಳ್ತಾರೆ. ಆಗ ವಿಶಾಲುಗೆ ಶಾಕ್ ಆಗುತ್ತೆ. ಏನ್ ಹೇಳ್ತಾ ಇದ್ಯಾ ನೀನು ಸುಬ್ಬು ಅಂತ ಕೇಳ್ತಾರೆ. ಆಗ ಸುಬ್ಬು, ಹೌದು ಅಮ್ಮ, ಈ ತರ ಮದುವೆ ಆಗುತ್ತೆ ಅಂತ ನಾನು ಕನ್ಸಲ್ಲೂ ಅನ್ಕೊಂಡಿಲ್ಲ ಅಂತ ಮದುವೆ ವಿಷಯನ ಅಲ್ಲಿ ಹೇಳ್ತಾ ಇರ್ತಾರೆ. ಮದುವೆ ಬಗ್ಗೆ ಏನೇನ್ ನಡೀತು ಅದನ್ನ ಹೇಳ್ತಾರೆ. ಆಗ ವಿಶಾಲುಗೆ ಶಾಕ್ ಆಗುತ್ತೆ. ಅಮ್ಮ ಹೌದಮ್ಮ, ಈ ತರ ಮದುವೆ ಆಗುತ್ತೆ ಅಂತ ನನ್ನ ಕನ್ಸ್ ಮನ್ಸಲ್ಲೂ ನಾನು ಅನ್ಕೊಂಡಿಲ್ಲ, ನನ್ ಗಮನಕ್ಕೆ ಬರ್ದೆ ಇಷ್ಟೆಲ್ಲ ನಡೆದು ಹೋಯ್ತು. ನಾನ್ ನಿಜವಾಗ್ಲೂ ಈ ರೀತಿ ಊಹೆಯನ್ನು ಕೂಡ ಮಾಡ್ಕೊಂಡಿರ್ಲಿಲ್ಲ ಅಮ್ಮ. ನನ್ನನ್ನ ನಂಬು ಅಮ್ಮ, ನೋಡು ಅಮ್ಮ, ಇಷ್ಟಾದ್ರೂ ನಿನಗೆ ನನ್ ಮೇಲೆ ನಂಬಿಕೆ ಬಂದಿಲ್ಲ ಅಂದ್ರೆ ಇನ್ನೂ ಕೋಪ ಇದ್ರೆ ಎರಡು ಏಟು ಹೊಡೆದು ಬಿಡಮ್ಮ, ಅದು ಬಿಟ್ಟು ಈ ರೀತಿ ಹೇಳ್ಬೇಡ, ಈ ರೀತಿ ಮುನ್ಸ್ಕೊಂಡಿರ್ಬೇಡ ಅಮ್ಮ, ನಾನ್ ಯಾವತ್ತೂ ತಪ್ಪು ಮಾಡಿಲ್ಲಮ್ಮ, ನನ್ನನ್ನ ನಂಬು ಅಂತ ಹೇಳ್ತಾರೆ. ಆಗ ವಿಶಾಲುಗೆ ಶಾಕ್ ಆಗುತ್ತೆ. ಏನ್ ಹೇಳ್ತಾ ಇದೀಯ ಮಗನೇ ಸುಬ್ರಹ್ಮಣ್ಯ, ನಿಂದಿದ್ರಲ್ಲಿ ಏನೂ ತಪ್ಪಿಲ್ಲಲ್ಲ ಮಗನೇ, ನಾನೇ ಅಯ್ಯೋ ಏನೋ ಅನ್ಕೊಂಡ್ಬಿಟ್ಟೆ ಮಗನೇ, ನನಗ್ ಗೊತ್ತು ಕಣೋ, ನನ್ ಸುಬ್ಬು ಯಾವತ್ತಿದ್ರು ನನ್ನ ಹತ್ರ ಸತ್ಯ ಹೇಳೇ ಹೇಳ್ತಾನೆ ಅಂತ ನನಗ್ ಗೊತ್ತು, ಆದ್ರೆ ಈ ವಿಷಯದಲ್ಲಿ ಯಾಕೆ ಈ ರೀತಿ ಆಯ್ತು ಅಂತಾನೆ ನಾನು ತುಂಬಾನೇ ಯೋಚನೆ ಮಾಡ್ಬಿಟ್ಟೆ ಮಗನೇ. ನೀನ್ ಇಂತಿಷ್ಟು ಒಳ್ಳೆಯವನು ಮಗನೇ, ನಿನ್ನನ್ನ ನಾನ್ ತಪ್ಪು ತಿಳ್ಕೊಂಡ್ಬಿಟ್ನಲ್ಲ ಮಗನೇ, ನನ್ ಕ್ಷಮಿಸು ಸುಬ್ಬು ಅಂತ ಇಲ್ಲಿ ವಿಶಾಲು ಗೋಗರ್ದು ಅಳ್ತಾ ಇರ್ತಾರೆ. ಆಗ ವಿಶಾಲು, ಅಯ್ಯೋ ಮಗನೇ, ಹೇ ದೇವ್ರೇ, ಹೇ ಸುಬ್ರಹ್ಮಣ್ಯೇಶ್ವರ, ನನ್ನ ಮಗ ನನಗೆ ಸಿಕ್ಬಿಟ್ಟ ದೇವ್ರೇ, ನನ್ನ ಮಗ ಸಿಕ್ಬಿಟ್ಟ ಅಂತ ಜೋರಾಗಿ ಕೂಗ್ತಾರೆ, ಜೋರಾಗಿ ಅಳ್ತಾರೆ ವಿಶಾಲು. ನೋಡು ಮಗನೇ, ಈಗ ವಿಶಾಲುಗೆ ತುಂಬಾನೇ ಖುಷಿ ಆಗ್ತಾ ಇದೆ. ಅಂತೂ ನೀನು ನನ್ ಮಗ ನನಗ್ ಸಿಕ್ಬಿಟ್ಟಿಯಲ್ಲೋ, ಇವಾಗ ನಂಗ್ ಸಮಾಧಾನ ಆಯ್ತು ಮಗನೇ ಅಂತ ಇಲ್ಲಿ ವಿಶಾಲು ಹೇಳ್ತಾರೆ. ಈಗ ವಿಶಾಲುಗೆ ತನ್ನ ಮಗನದ್ದು ಏನೂ ತಪ್ಪಿಲ್ಲ ಅಂತ ಗೊತ್ತಾಯ್ತು. ಆದ್ರೆ ಶ್ರಾವಣಿ ಮೇಲೆ ಸಿಟ್ಟಾಗ್ತಾರ, ಯಾಕಂದ್ರೆ ಇಲ್ಲಿ ಸುಬ್ಬುದೇನು ತಪ್ಪಿಲ್ಲ, ಸುಬ್ಬು ಶ್ರಾವಣಿನ ಪ್ರೀತಿ ಮಾಡೇ ಇಲ್ಲ ಅಂತ ಇಲ್ಲಿ ಸುಬ್ಬು ವಿಶಾಲುಗೆ ಹೇಳೇ ಬಿಟ್ರು. ನಾನ್ ಯಾವತ್ತೂ ಶ್ರಾವಣಿ ಅಮ್ಮವ್ರನ್ನ ಪ್ರೀತಿ ಮಾಡೇ ಇಲ್ಲ ಅಮ್ಮ ಅಂತ ಹೇಳಿದಾಗ ಇಲ್ಲಿ ವಿಶಾಲುಗೆ ಕೂಡ ಶಾಕ್ ಆಗುತ್ತೆ, ಗಾಬರಿ ಆಗುತ್ತೆ. ನನ್ ಮಗ ಎಂತವನು ಅಂತ ನನ್ಗೆ ಗೊತ್ತಾಯ್ತು ದೇವ್ರೆ, ಅಂತೂ ನನ್ ಮಗನ ನನ್ ಕೈಗೆ ಸೇರಿಸ್ಬಿಟ್ಟೆ ದೇವ್ರೆ, ಎಷ್ಟು ಖುಷಿ ಆಗ್ತಾ ಇದೆ ದೇವ್ರೆ ಅಂತ ಇಲ್ಲಿ ವಿಶಾಲು ಮಗನ್ನ ತಪ್ಕೊಂಡು ಕಣ್ಣೀರ್ ಹಾಕ್ತಾ ಇರ್ತಾರೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.